ಬೆಂಗಳೂರು ವಾತಾವರಣ ಹೆಂಗಿದೆ ನೋಡ್ರಿ ಅಣ್ಣ. ಇದೆಲ್ಲ ಒಂದು ಸಂದು. ನಾನು ಮೆಡಿಕಲ್ ಶಾಪಿಗೆ ಬಂದಿದ್ನೆ. ಮೆಡಿಕಲ್ ಶಾಪಿಗೆ ಬಂದು ಟ್ಯಾಬ್ಲೆಟ್ ತಗೊಂಡು ಹೋಗ್ತಾ ಇದ್ದೀನಿ. ಏ ಊಟ ಆಯ್ತಾ ಎಲ್ಲರಿಗೂ? ಇನ್ನೂ ಇಲ್ಲಪ್ಪ, ನಮ್ದೇನು ಲೇಟ್ ಆಯಿತು. ಏನು ಯೂಟ್ಯೂಬ್ ಮಾಡ್ತಾ ಯಾವುದೋ ಒಂದು ವೀಡಿಯೋ ತೆಗ್ತಾ ಹಾಕ್ತಾಯಿದ್ದೀನಿ. ಯಾರು ಸಬ್ಸ್ಕ್ರೈಬ್ ಮಾಡವಲ್ರು ಜಾಸ್ತಿ. ಐದುನೂರು ಜನ ಆಗ್ಯಾರ, ಇನ್ನೊಂದು ಐದುನೂರು ಜನ ಆದರೆ ಹೆಂಗೋ ಒಂದು ಆತಪ್ಪ. ಯಾರು ಮಾಡು, ಅಯ್ಯೋ ಮಾಡ್ರಪ್ಪ, ಸಬ್ಸ್ಕ್ರೈಬ್ ಮಾಡ್ರಿ ಅಣ್ಣೋರೇ ಕಣ್ಣೋರೇ. ಯಾಕಂದ್ರೆ ಏನೋ ಒಂದು ಮಾಡ್ತಾ ಕೆಲಸ ಮಾಡ್ತಾ ಏನೋ ಒಂದು ಇಲ್ಲಿ ಹೆಂಗೈತೆ ವಾತಾವರಣ, ಅಲ್ಲಿ ಕಾಣಿಸ್ತದಲ್ಲ ಅಪಾರ್ಟ್ಮೆಂಟು, ಅದೇ ಗ್ಲಾಸ್ ಬಿಲ್ಡಿಂಗ್, ಅದರಲ್ಲೇ ಕೆಲಸ ಮಾಡ್ತಾಯಿದ್ದೀನಿ. ಅದು ಅದೆಲ್ಲ ಅದೇ ಆ ಮೇಲೆ ಬಂದು ಇದು ಇದು ಮೆಟ್ರೋ ಹೋಗೋಕ್ಕೆ ಒಂದು ಬ್ರಿಡ್ಜ್ ಅದು. ಆ ಕಡೆ ಗ್ಲಾಸ್ ಕಾಣ್ತಲ್ಲ, ಅದೆಲ್ಲ ನಮ್ಮದೇ, ನಮ್ಮದೇ ಅಲ್ಲ, ನಮ್ಮದೇನಲ್ಲ, ಯಾ ಈ ಅದರಲ್ಲೇ ಕೆಲಸ ಮಾಡೋದ ಅಂತ ನಾನು ಹೇಳ್ತಾ ಇದ್ದೀನಿ. ಹಿಂಗಿದೆ ನೋಡಪ್ಪ ಒಂದು ಬೆಂಗಳೂರು ಜೀವನ. ಆ ಇನ್ನು ಇದೆಲ್ಲ ಟ್ರಾಫಿಕ್ ಅಲ್ಲ. ಫ್ರೂಟ್ ತಗೊಂತ ಇದ್ದೀನಿ, ಫ್ರೂಟು. ಮಧ್ಯಾಹ್ನ ಇವತ್ತು ಊಟ ಮಾಡಿಲ್ಲ, ಅದೇ ಇದೆಲ್ಲ ಮಧ್ಯಾಹ್ನ ತಿನ್ಬೇಕಂತ. ನೋಡಿ ಎಲ್ಲ ಚೆನ್ನಾಗಿದೆ ಎಲ್ಲ ಫ್ರೂಟ್ ಎಲ್ಲ ಇದು.